ಇಷ್ಟೊತ್ತು ವಿಡಿಯೋ ಮಾಡೋಕೆ ನೆನಪಿಲ್ಲಾಗಿತ್ತಲ್ಲ.
ಪರ್ಸನಲ್ ಕೆಲ್ಸದ ಮೇಲೆ ನನ್ನ ಹತ್ರ ಏನೋ ಹೇಳ್ತಾ ನಿಂತಿದ್ದ.
ನಾವು ನಾಳೆಗೆ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ತಿಂಡಿ ಬಂದು ಉಪ್ಪಿಟ್ಟು. ಹಾಲನ್ನ ಕಾಯಿಸ್ಬಿಟ್ಟು ಇವಾಗ ನಾನು ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ ಒಂದ್ ಕಡೆ. ನಿನ್ನೆಲ್ಲ ದೋಸೆ ಮಾಡಿದ್ದೆ, ಇವತ್ತು ಸ್ವಲ್ಪ ಚೇಂಜ್ ಇರ್ಲಿ ತಿಂಡಿ ಅನ್ನೋಗೋಸ್ಕರ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು, ಅವಲಕ್ಕಿ ಅಥವಾ ಹೆಸರು ಕಾಳು ಹುಸ್ಲಿ ಈ ತರ ಏನಾದ್ರೂ ಮಾಡ್ತಾ ಇರ್ತೀನಿ ನಾನು. ರವಾ ರೊಟ್ಟಿ, ರಾಗಿ ರೊಟ್ಟಿ ಈ ತರ ಎಲ್ಲಾನು. ಆದ್ರೆ ದೋಸೆ ಮಾಡೋದೇ ಜಾಸ್ತಿ ಅಷ್ಟೇನೆ. ಉಪ್ಪಿಟ್ಟು ಕೂಡ ರೆಡಿ ಆಗ್ತಾ ಇದೆ, ಟೀ ಕೂಡ ಆಯ್ತು. ಇವಾಗ ಮೊದ್ಲಿಗೆ ತಿಂಡಿ ತಿನ್ಕೊಳ್ಬೇಕು.
ಇವಾಗ ನಾವು ಪೇಟೆಗೆ ಬಂದಿದ್ದೀವಿ. ಎ ಆರ್ ಎಮ್ ಹತ್ರ ಒಂಚೂರು ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಹಾಗೆ ಹೋಗೋದು ಮನೆಗೆಲ್ಲ. ಬಾಕಿ ಕೆಲಸ ಎಲ್ಲ ಮುಗಿಸಾಯಿತು. ಇವಾಗ ಎ ಆರ್ ಎಮ್
ಏನ್ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಬೈಕಲ್ಲಿ ಹೋದ್ರೆ ಆರಾಮ್, ಕಾರಲ್ಲಿ ಹೋದ್ರೆ
ಬಿಸಿಲಿಗೆ ಹ್ಞೂ ಕಾರಲ್ಲಿ ಎಸಿದ್ರೆ ಮಾತ್ರ ಓಕೆ.
ಎ ಸಿ ಇಲ್ಲ ನಾವು.
ಇಷ್ಟೊತ್ತು ವಿಡಿಯೋ ಮಾಡೋಕೆ ನೆನಪಿಲ್ಲಾಗಿತ್ತಲ್ಲ. ಏನು ಸೆಕೆ.
ಹಾಗೆ ನಾವಿವಾಗ ಎ ಆರ್ ಎಮ್ಗೆ ಬಂದ್ವಿ. ನನ್ಗೆ ಈ ಪೋಹ ಮಾಡುವಂತಹ ಅವಲಕ್ಕಿ ಎಲ್ಲ ಬೇಕಾಗಿತ್ತು, ಹಪ್ಪಳ ಎಲ್ಲ ಬೇಕಾಗಿತ್ತು. ಹಾಗೆ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಮಾಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಇವತ್ತು ಒಂದು ಪರ್ಸನಲ್ ಕೆಲ್ಸದ ಮೇಲೆ ಆಚೆ ಹೋಗಿದ್ದಾಗಿತ್ತು. ಹಾಗೆ ಶಾಪಿಂಗ್ ಕೂಡ ಮುಗೀತು ಒಂದು ಚಿಕ್ಕದ್ದು. ಆ, ಏನ್ ಗೊತ್ತಾ, ಎಲ್ಲಾದ್ರೂ ಆಚೆ ಹೋದಾಗ ಅಮ್, ನಮ್ಮನ್ನ ಗುರ್ತು ಹಿಡಿದ್ಬಿಟ್ಟು ಮಾತಾಡಿಸ್ತಾರೆ. ತೀರಾ ಪರ್ಸನಲ್ ಕೆಲ್ಸದ ಮೇಲೆ ಸೀಕ್ರೆಟ್ ಆಗೆಲ್ಲ ಹೋದಾಗ ಸಿಕ್ಕಾಕೊಂಡ್ಬಿಡ್ತೀವಿ ಈ ತರ. ಆ, ಇವತ್ತು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇತ್ತು. ಒಂದಿಬ್ರು ಮೂರ್ ಜನ ಮಾತಾಡ್ಸಿದ್ರು, ಏನ್ ಅನ್ಕೊಂಡ್ರು ಗೊತ್ತಿಲ್ಲ ಸ್ನೇಹಿತರೆ. ನಾನು ನನ್ನದೇ ಆದಂತಹ ಲೋಕದಲ್ಲಿದ್ದೆ ಇವತ್ತಿನ ದಿನ. ಹ್ಮ್ ಹೆಲ್ತ್ ಇಶ್ಯೂ ಜೊತೆ ಸ್ವಲ್ಪ ಟೆನ್ಷನ್ ಕೂಡ ಇತ್ತು ಇವತ್ತು ನನ್ಗೆ, ಎಲ್ಲ ಒಟ್ಟೊಟ್ಟಿಗೆ ಇತ್ತು. ಹಾಗೆ ಸೀದಾ ಮನೆಗ್ ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದೆ. ವಿಡಿಯೋ ಎಡಿಟಿಂಗ್ ಇದ್ರೆ ಮಾಡ್ಕೊಂಡ್ರೆ ಆಯ್ತು ಅಂತ. ಸಂಜೆ ಅಂತಂದ್ರೆ ಆರಾಮಾಗಿ ಕಳಿತೀನಿ. ಸಂಜೆ ನನ್ಗೆ ಜಾಸ್ತಿ ಏನು ಕೆಲ್ಸ ಇರೋದಿಲ್ಲ. ಇವತ್ತು ಹೆಸರುಬೇಳೆ ಮೂಂಗ್ ದಾಲ್ ಇತ್ತು ಮನೆಯಲ್ಲಿ, ಅದನ್ನ ತಿಂತಾ ಕೂತಿದ್ದೆ. ನನ್ಗೆ ಸಂಜೆ ಆಗ್ತಾ ಇದ್ದಾಗ್ಲೇ ಏನಾದ್ರೂ ತಿನ್ಬೇಕು ಅಂತ ಅನ್ಸ್ತಾ ಇರ್ತದೆ. ಹಾಗಾಗಿ ತಿಂತಾ ಒಂದು ವಿಡಿಯೋ ನೋಡ್ದೆ. ವಿಡಿಯೋ ನೋಡಾಗ್ತಾ ಇದ್ದ ಹಾಗ್ಲೇ ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ದೆ. ರಾತ್ರಿ ನಾನಿಲ್ಲಿ ಪೋಹ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಮೊಸರಲ್ಲಿ ಊಟ ಮಾಡಿದ್ವಿ. ರಾತ್ರಿ ಈ ಗಟ್ಟಿ ಅವಲಕ್ಕಿನ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಶೇವ್ ಜೊತೆ ಎಲ್ಲ ತಿನ್ನೋದಕ್ಕೆ ಚೆನ್ನಾಗಿರತ್ತೆ, ಸೇವೆಲ್ಲ ಹಾಕೊಂಡ್ ತಿನ್ನೋದಕ್ಕೆ. ಹಾಗೆ ಬಾಳೆಹಣ್ಣು ಕೂಡ ಇತ್ತು, ಬಿಸಿ ಬಿಸಿ ಹಾಲು ಕೂಡ ಇತ್ತು ಕುಡಿಯೋದಕ್ಕೆ. ಇವತ್ತು ರಾತ್ರಿ ಊಟ ಮಾಡಿಲ್ಲ, ಬರೇ ಅನ್ನ ಸಾರು ತಿಂದು ತಿಂದು ನಮಗೂ ಕೂಡ ಬೇಜಾರಂತ ಅನ್ಸತ್ತಲ್ವಾ. ಈ ತರ ಕೆಲವೊಂದ್ ದಿನ ಏನಾದ್ರೂ ನಾನ್ ರಾತ್ರಿ ತಿಂಡಿ ತಿಂದು ಮಲಗ್ತೀನಿ ಊಟದ ಬದ್ಲು. ಇದ್ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕ್ಲಿಪ್ಪಿಂಗು. ನಾನು ಕೆಳಗಡೆ ಹೋಗಿದ್ದೆ ನೀರ್ ತರೋದಕ್ಕೆ ಅಂತ. ಅಲ್ಲಿ ಗೀತತ್ತೆ ಏನೋ ಮಾತಾಡ್ತಾ ಇದ್ರು, ಅಲ್ಲೇ ಮಾತಾಡ್ತಾ ಇದ್ದೆ. ಹಾಗೆ ನನ್ ಮಗ ಇವಾಗ ವಾಕಿಂಗ್ ಹೋಗೋ ಟೈಮ್ ಇದ್ ಬಂದು ಗಂಟೆ ಸುಮಾರು ಹನ್ನೊಂದ್ ಆಗಿತ್ತು. ವಾಕಿಂಗ್ ಹೋಗೋನು ನನ್ ಹತ್ರ ಏನೋ ಹೇಳ್ತಾ ನಿಂತಿದ್ದ. ನಾನು ಬೆಳಿಗ್ಗೆ ಸ್ನಾನ ಆಗ್ತಾ ಇದ್ದಾಗ್ಲೇ ಒಂದ್ ಬಿಂದಿಗೆ ನೀರ್ ತಂದು ತಿಂಡಿ ಎಲ್ಲ ಮಾಡ್ತೀನಿ ಅಲ್ವಾ, ನಂತರ ಇನ್ನ ಒಂದ್ ಬಿಂದಿಗೆ ನೀರ್ ತರ್ತೀನಿ ಕುಡಿಯೋದಕ್ಕೆ, ಅಡ್ಗೆಗೆ ಮಾತ್ರ ಅಲ್ವಾ, ಎರಡ್ ಬಿಂದಿಗೆ ನೀರು ಸಾಕಾಗ್ತದೆ ನನ್ಗೆ. ನಮ್ಮನೆಯವರಿಗೆ ಕರಿತಾ ಇದ್ದೆ, ಅಲ್ಲಿ ನಾಯಿ ರೇತಿನಲ್ಲಿ ಡಾನ್ಸ್ ಮಾಡ್ತಾ ಇತ್ತು ವಿಡಿಯೋ ಮಾಡಿ ಅಂತ. ಆಮೇಲೆ ಅದು ಹೊರಟೆ ಹೋಯ್ತು. ಇವತ್ತು ಕೂಲರ್ ರಿಪೇರಿ ಮಾಡ್ತೀನಿ ಅಂತ ನಮ್ಮನೆಯವರು ಕೂಲರ್ ರಿಪೇರಿ ಮಾಡ್ತಾ ಇದ್ದಾರೆ. ಕೂಲರ್ ಕೂಡ ಹಾಳಾಗೋಗಿತ್ತು. ಈ ಬಾರಿ ಎಲ್ಲ ವಸ್ತುಗಳು ಹಾಳಾಗಿದೆ. ಒಂದು ಸೀಲಿಂಗ್ ಫ್ಯಾನ್ ಕೂಡ ಹಾಳಾಗಿತ್ತು, ಟೇಬಲ್ ಫ್ಯಾನ್ ಕೂಡ ಹಾಳಾಗಿತ್ತು. ಇವಾಗ ನೋಡಿದ್ರೆ ಈ ಕೂಲರ್ ಕೂಡ ಹಾಳಾಗಿದೆ. ರಿಪೇರಿ ಮಾಡ್ತೀನಿ ಅಂತ ಇವಾಗ ಇದನ್ನ ಬಿಚ್ಚಿಬಿಟ್ಟು ರಿಪೇರಿ ಮಾಡ್ತಾ ಇದ್ದಾರೆ. ಇದ್ ಬಂದು ಬಟರ್ಫ್ಲೈ ಕೂಲರು. ಇದ್ ತಗೊಂಡು ಎಂಟು ವರ್ಷ ಆಯ್ತು. ನಾವು ಮದ್ವೆ ಆಗಿ ಒಂದ್ ತಿಂಗಳ ಒಳಗಡೆನೆ ಇದನ್ನ ಖರೀದಿ ಮಾಡಿರೋದು. ಎಂಟು ವರ್ಷ ಆಯ್ತು ಈ ಕೂಲರಿಗೆ. ತುಂಬಾ ಚೆನ್ನಾಗ್ ಬಂತು. ಎಲ್ಲಾದ್ರೂ ಚಿಕ್ಕ ಪುಟ್ಟ ಏನಾದ್ರೂ ಹಾಳಾಗಿದ್ರೆ ನಮ್ ಮನೆಯವರೇ ರಿಪೇರಿ ಮಾಡ್ತಾರೆ. ಆವಾಗ್ಲೇ ಇದಕ್ಕೆ ಆರ್ ಸಾವಿರ ಏನೋ ಕೊಟ್ಟಿದ್ರು ಅಂತ ಅನ್ಕೊಂಡಿದೀನಿ. ನನ್ಗೆ ಅಷ್ಟೊಂದು ಸರಿಯಾಗಿ ನೆನ್ಪಿಲ್ಲ. ಮೊದ್ಲಿಗೆ ಒಂದ್ ರೌಂಡ್ ಕ್ಲೀನ್ ಮಾಡ್ಕೊಳ್ತೀನಿ, ಕ್ಲೀನ್ ಮಾಡ್ಕೊಂಡು ರಿಪೇರಿ ಮಾಡ್ತೀನಿ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ಹಾಗೆ ಇವ್ರು ರಿಪೇರಿ ಕೂಡ ಮಾಡಿದ್ರು. ನಾನು ಕಸ ಎಲ್ಲ ಹೊಡೆದು ಟೀ ಕುಡ್ದಂತಹ ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ನಂದು ಏನಾದ್ರೂ ಚಿಕ್ಕ ಪುಟ್ಟ ಕೆಲ್ಸಗಳಂತೂ ಇದ್ದೇ ಇರ್ತದೆ ಮನೆಯಲ್ಲಿ. ಏನಾದ್ರೂ ನನ್ ಪಾಡಿಗೆ ನನ್ ಕೆಲ್ಸ ಮಾಡ್ಕೊಳ್ತಾ ಇರ್ತೀನಿ. ನನ್ಗೆ ಕೆಲ್ಸ ಇದ್ರೆ ಮನೆಯಲ್ಲಿ ಬೇಜಾರಂತ ಅನ್ಸೋದಿಲ್ಲ. ಸ್ವಲ್ಪ ಕೆಲ್ಸ ಕಡಿಮೆ ಇದೆ ಅಂತಂದ್ರೆ ಅವತ್ತಿನ ದಿನ ನನ್ಗೆ ಸ್ವಲ್ಪ ಬೇಜಾರಂತ ಅನ್ಸತ್ತೆ. ಎಲ್ಲಾ ದಿನನೂ ಹಾಗಾಗೋದಿಲ್ಲ, ಕೆಲವೊಂದು ದಿನ ಮಾತ್ರ. ಕೂಲರ್ ರೆಡಿ ಮಾಡ್ಬಿಟ್ಟು ಇವಾಗ ಹೊರಗಡೆ ಇಟ್ಟಿದ್ದಾರೆ. ಹಾಗೇನೆ ಹೊರಗಡೆ ಹೋಗಿ ನೋಡಿದ್ರೆ ಫುಲ್ ಮೋಡ ಆಗ್ಬಿಟ್ಟಿತ್ತು. ಇನ್ನೇನ್ ಮಳೆ ಬರತ್ತೇನೋ ಅನ್ನೋ ಹಾಗಿತ್ತು. ಯಾವಾಗ್ಲೂ ಕೂಡ ಇದೇ ತರ ಆಗ್ತಾ ಇತ್ತು ವಾತಾವರಣ. ಹೀಗೆ ಆಗ್ಬಿಟ್ಟು ಮೋಡ ಎಲ್ಲ ಹಾರ್ಸ್ಕೊಂಡ್ ಹೋಗುತ್ತೆ ಅಂತ ನಾವ್ ಅನ್ಕೊಂಡ್ವಿ. ಆದ್ರೆ ಇವತ್ತಿನ ದಿನ ತುಂಬಾ ಚೆನ್ನಾಗಿ ಮಳೆ ಬಂತು. ಫುಲ್ ಮೋಡ ಕಟ್ಟಿತ್ತು. ನೋಡೋದಕ್ ತುಂಬಾ ಚಂದ ಅಂತ ಅನ್ಸ್ತಾ ಇತ್ತು. ನಾನು ಇಲ್ಲೇ ನಿಂತ್ಕೊಂಡು ಸುಮಾರು ಹೊತ್ತು ಮೋಡ ಎಲ್ಲ ನೋಡ್ತಾ ನಿಂತಿದ್ದೆ.
ಅಲ್ಲ ಮಗ, ಗುಡ್ಗು ಸೌಂಡ್ ಕೇಳ್ದೆ.
ಹ್ಮ್ ಎಷ್ಟು ದೊಡ್ಡ
ಎಷ್ಟು ದೊಡ್ಡಗೆಲ್ಲ ಮಗ. ಇವತ್ತು ನಿಂಗೆ ಸೈಕಲ್, ಇದು ಸೈಕಲ್ ರೈಡ್ ಎಲ್ಲ ಗಾರ್ಡನ್ ಮಿಸ್ ಆಯ್ತಲ್ಲ ಮಗ ಮಳೆಯಿಂದ.
ಹ್ಮ್ ಹ್ಮ್
ಅರ್ಧಕ್ಕೆ ಹೋಗಿ ಹಿಂದೆ ಬಂದಿಯೇ.
ಹ್ಮ್ ಹಾ
ಹಾ ಹೇಳ ಕೈ.
ಕೊಡು.
ಹಾಯ್, ಒಳಗ್ ಬಂದ್ರೆ ಹೇಳ್ತೀಯೇ?
ಬಾ ಒಳಗ್ ಬಾ.
ಹಾ ಬಂದೆ, ನಿಲ್ಲು, ಬಂದೆ ಮಗ್ನೆ. ಹಾ ಎಲ್ಲಿ ಮತ್ತೆಲ್ಲಿ?
ಇಲ್ಲಿ.
ಎಲ್ಲಿ? ಬೆಡ್ ಮೇಲೆ ಕವರ್ ಅಷ್ಟು ತೆಗ್ದು ಹಾಕಿದೆ ನೀನು. ಹ್ಮ್
ಅಮ್ಮ, ನಾ ನಾವು ನಾಳೆಗೆ ನಿಮ್ಮನೆ ಬರ್ತರು.
ಹ್ಮ್ ಬಾಯಲ್ಲೆಲ್ಲ ಕೈ ಹಾಕೋಗಿಲ್ಲ. ಹ್ಮ್ ಸೆ ಅರೆ ಮುದ್ದು ಹೊಲಕ್ಕೆ ಸಿಕ್ಕಾಕ ಬಿದ್ದದೆ.
ಬರ್ತದೆ.
ಬರ್ತದೆ ಅಲ್ಲ ವಿಜಯ. ಹೋಗ್. ಮಳೆ ಸೂಪರ್ ಮಗ. ರಾತ್ರಿ ಹತ್ತು ಕಾಲು ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ನಿನ್ನೆ ಮತ್ತೆ ಇವತ್ತು ಎರಡು ದಿನ ಸೇರಿಸ್ಬಿಟ್ಟು ಒಂದು ವ್ಲಾಗ್ ಮಾಡಿರುವಂತದ್ದು. ಏನು ಕೂಡ ಜಾಸ್ತಿ ವ್ಲಾಗ್ ಅಲ್ಲಿ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಸಂಜೆ ನಂತರ ಮಳೆ ಕೂಡ ಬಂತು. ಎಲ್ಲಾ ಊರಲ್ಲೂ ಮಳೆ ಬರ್ತಾ ಇದೆ ಅಂತ ಕಾಮೆಂಟ್ಸ್ ಅಲ್ಲಿ ಹೇಳ್ತಾ ಇದ್ರು, ನಮ್ಮೂರಲ್ಲಿ ಇವತ್ತು ಮಳೆ ಬಂತು, ನಮ್ಮೂರಲ್ಲಿ ಬಂತು ಅಂತ. ಅಂತೂ ಇಂತೂ ಇವತ್ತು ನಮ್ಮೂರಲ್ಲೂ ಕೂಡ ಮಳೆ ಬಂತು. ಎಲ್ಲಾ ಕಡೆ ಮಳೆ ಬಂದಿಲ್ಲ. ನಮ್ಮನೆಯವ್ರು ಹೇಳ್ತಾ ಇದ್ರು ನಮ್ಮ ಅಂಗಡಿ ಕಡೆ ಅಷ್ಟೊಂದು ಮಳೆ ಬಿದ್ದಿಲ್ಲ ಅಂತ. ಆದ್ರೆ ಇಲ್ಲಿ ಸ್ವಲ್ಪ ಮಳೆ ಬಂದು ವಾತಾವರಣ ಎಲ್ಲ ತಣ್ಣಗ್ ಮಾಡಿದೆ. ಹ್ಮ್ ಒಂಥರ ತಂಪಾಗಿದೆ ವಾತಾವರಣ ಎಲ್ಲಾನು. ಇವತ್ತು ಕೂಡ ನನ್ಗೆ ವಿಡಿಯೋ ಹಾಕೋದಕ್ಕಾಗ್ಲಿಲ್ಲ, ಇವತ್ತು ಕೂಡ ಗ್ಯಾಪ್ ಆಯ್ತು. ರೀಸನ್ ಏನಂತಂದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ಹ್ಮ್ ವಿಡಿಯೋ ಏನು ಕೂಡ ಮಾಡಿರ್ಲಿಲ್ಲ, ಹಾಗಾಗಿ ವಿಡಿಯೋ ಕೂಡ ಹಾಕ್ಲಿಲ್ಲ ನಾನು. ನಾಳೆ ಎಲ್ಲ ಆರಾಮಾಗಿದ್ರೆ ಖಂಡಿತ ವಿಡಿಯೋಸ್ ಅನ್ನ ಮಾಡಿ ಹಾಕ್ತೀನಿ. ಮಳೆ ಬಂದಿದ್ದು ಸ್ವಲ್ಪ ಆದ್ರೂನು ಸ್ವಲ್ಪ ಹೊತ್ತಾದ್ರೂನು ವಾತಾವರಣ ಎಲ್ಲ ಎಷ್ಟು ತಣ್ಣಗೆ ಮಾಡಿದೆ ಗೊತ್ತಾ. ಮನೆ ಒಳಗಡೆ ಟೈಲ್ಸ್ ಎಲ್ಲ ಸ್ವಲ್ಪ ತಣ್ಣಗಾಗಿದೆ, ಮತ್ತೆ ಫ್ಯಾನ್ ಬೇಕು ಅಂತಾನೆ ಇಲ್ಲ, ಅಷ್ಟು ತಣ್ಣಗ್ ಮಾಡಿದೆ. ಇಷ್ಟೊತ್ತು ಫ್ಯಾನ್ ಇಲ್ಲದೆ ಮಾತಾಡೋದಕ್ಕಾಗ್ತಾ ಇರ್ಲಿಲ್ಲ, ಇವತ್ತು ಫ್ಯಾನ್ ಆಫ್ ಮಾಡ್ಬಿಟ್ಟು ಮಾತಾಡ್ತಾ ಇದ್ದೀನಿ. ನಮ್ ಕಡೆ ಎಲ್ಲ ಸಾಮಾನ್ಯವಾಗಿ ಜೂನ್ ಅಲ್ಲಿ ಮಳೆ ಸ್ಟಾರ್ಟ್ ಆದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ವರೆಗೂ ಮಳೆ ಬರ್ತಾನೆ ಇರ್ತದೆ. ಕೆಲವೊಂದು ಊರ್ ಕಡೆ ಮಳೆನೇ ಆಗೋದಿಲ್ಲ, ಈ ರಾಯಚೂರ್ ಆ ಕಡೆ ಎಲ್ಲ ಹೇಗಿರ್ತಾರೋ ಅಂತ ಅನ್ಸ್ತಾ ಇರ್ತದೆ.
ಹ್ಞೂ ಇವ್ರಿಗಂತೂ ಅಭ್ಯಾಸ
ಹಾ, ಅಂದ್ರೆ ಅವರು ಅಲ್ಲಿನ ಜೀವನಕ್ಕೆ ಹೊಂದಾಣಿಕೆ ಮಾಡ್ಕೊಂಡಿರ್ತಾರಲ್ವಾ, ಹಾಗಾಗಿ. ರಾಯಚೂರ್ ಕಡೆನೂ ಅಲ್ವಾ ಮಳೆ ಕಡಿಮೆ?
ಹ್ಮ್ ಬೀದರ್,
ರಾಯಚೂರು, ಬೀದರ್, ಬೆಳಗಾವ್ ಆ ಕಡೆ ಎಲ್ಲ ಕಡಿಮೆ ಅಲ್ಲ?
ಬೆಳಗಾವಿ ಆ ಕಡೆ. ಈ ಕಡೆ ಸಿಕ್ಕಾಪಟ್ಟೆ ಮಳೆ.
ಹ್ಮ್ ನಮ್ ಕಡೆ ಈ ಘಟ್ಟದ ಸೈಡು, ಘಟ್ಟದ ಸೈಡ್ ಹ್ಮ್ ಕೆಳಗಡೆ, ಘಟ್ಟದ ಕೆಳಗಡೆ ಬರ್ತದೆ ನಮ್ಮೂರು.
ಘಟ್ಟದ ಕೆಳಗೆ ನಮ್ದು.
ಈ ಕಡೆ ಎಲ್ಲ ಮಳೆನೆ. ಉತ್ತರ ಕನ್ನಡ ಕಡೆ ಸಾಮಾನ್ಯವಾಗಿ ಒಂದು ಮೂರ್ ತಿಂಗಳನಾದ್ರೂ ಮಳೆ ಅಂತೂ ಇದ್ದೇ ಇರ್ತದೆ. ಇನ್ನ ನಾನು ಇವತ್ತಿನ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ವ್ಲಾಗ್ ಅನ್ನ ನೋಡೋದಕ್ಕೆ ಇಷ್ಟ ಪಡ್ತಾ ಇದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.